ಇದೇ ಇಲ್ಲ. ಶನಿವಾರ ಭಾನುವಾರ ಬಂತು ಅಂದರೆ ಒಂದು ಲೆಕ್ಕದ ಜಾತ್ರೆನೇ ಅಂತ ಹೇಳ್ಬೋದು ಇಲ್ಲಿ.
ಹ್ಞೂ
ಎರಡು ಸಾವಿರದ ಎಂಟರಲ್ಲಿ ನಾವು ವರ್ಷ ಅಂತಾರಾಷ್ಟ್ರೀಯ ಕೃಷಿ ಮೇಳ ಅಂತ ನಮ್ಮ ನಾರಾಯಣಗೌಡರು ವಿ ಸಿ ಆಗಿದ್ದರು. ಅವಾಗೇ ನಾವು ಐದು ಸಾವಿರದ ಮುನ್ನೂರು ರೂಪಾಯಿ ಫಸ್ಟು ಪರಿ ಅಂತೇಳಿ.
ಹಾಂ
ಇದು ಫ್ಯಾನ್ಸಿ ಜಾಸ್ತಿ ಮೇಯ್ಸೋದು ಈ ಕಡೆ ಶಿವಾಜಿನಗರ, ಆಮೇಲೆ ಗ್ಯಾರೇಜ್ಗಳು ಇದ್ರ ಹತ್ರ ಎಲ್ಲ ಒಂದೊಂದು ಕೊಟ್ಟಾಕೋದು ಇಲ್ಲಿ ಮೇಯಿಸ್ತಾ ಇರ್ತಾರೆ.
ಹಾಂ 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 ಹಾಂ
ಈ ಬಕ್ರೀದ್ಗೆ ತುಂಬ ಡಿಮ್ಯಾಂಡ್ ಸರ್ ಈ ಇದು.
ಓಹೋ
ಲಾಸ್ಟ್ ಟೈಮು ಶಾರುಖ್ ಖಾನ್ ಅವ್ರೇನೋ ಒಂದು ಏಳು ಲಕ್ಷಕ್ಕೋ ಎಂಟು ಲಕ್ಷಕ್ಕೋ ಕೊಟ್ಟು ಇದು ಮಾಡಿದ್ರು ಅಂತೇಳಿ ಲಾಸ್ಟ್ ಟೈಮು ಪೇಪರ್ಗಳಿಗೆಲ್ಲ ಹಾಕಿದ್ರು.
ಹಾಂ
ನಾವು ಯಾಕೆ ಇಂಥದ್ದೊಂದು ತಂದು ನಮ್ಮ ಹತ್ರ ಹೆಂಗೋ ಮ್ಯಾಕಿಗಳಿದ್ವಲ್ಲ, ನೋಡೋಣ ಒಂದು ಸ್ವಲ್ಪ ಕ್ರಾಸಿಂಗ್ ಮಾಡಿ ಮರಿ ತೆಗೆದು ಇದು ಮಾಡೋಣ ಅಂತೇಳಿ.
ಹಾಂ ಹಾಂ ಹಾಂ
ನಾವೇನು ಜಾಸ್ತಿ ಇದನ್ನೇ ಕಾಸ್ಟ್ಲಿ ಇದು ಥರ ಏನು ಇದು ಮಾಡಲ್ಲ.
ಹಾಂ
ಊಟ ಮರಿನೋ ಒಂದು ಹದಿನೈದರಿಂದ ಇಪ್ಪ ಹದಿನೈದು ಇಪ್ಪತ್ತು ಸಾವಿರ ಹೇಳ್ತೀರಿ, ಫೈನಲ್ ಒಂದು ಹದಿನೈದು ಸಾವಿರ ರೂಪಾಯಿಗೆ ಇದು ಮರಿಗಳು ಕೊಡ್ತಾ ಇದ್ದೀವಿ ನಾವು.
ಹಾಂ
ಸೊ ವೆಯ್ಟಲ್ಲಿ ಯಾವ ಥರ ಬರುತ್ತೆ ಸರ್ ಇದು?
ಸರ್ ವೇಟ್ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ.
ಹ್ಞೂ
ಹಾಂ
ಸೇಮ್ ಅದು ಬೀಟಲ್ಲೂ ಅಷ್ಟೇ ಇದು ವೆಯ್ಟ್ ಬರೋದು.
ಹ್ಞೂ
ಹ್ಞೂ
ಆದರೆ ಇದು ಆ ಕಿವಿ, ಆಮೇಲೆ ಇದರಲ್ಲಿ ನೋಡೋದು ಹೆಂಗೆ ಅಂದರೆ ಎಷ್ಟು ಲಾಂಗ್ ಕಿವಿ ಇರ್ತದೋ ಅಷ್ಟು ಡಿಮ್ಯಾಂಡು, ಆ ಕಿವಿ ಮೇಲೆ ಡಿಮ್ಯಾಂಡು.
ಹಾಂ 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 ಓ, ಕಿವಿ ಮೇಲೆ. ಹಾಂ
ಆಮೇಲೆ ಆ ಕಣ್ಣಿದೆಯಲ್ಲ ಅದು ವೈಟ್ ಇರಬೇಕು, ವೈಟ್ ಇರಬೇಕು.
ಹಾಂ ವೈಟು. ಹಾಂ
ಗಾಜ್ ಥರ ಚೇಂಜ್ ಆಗ್ತದೆ, ನೈಟು ಒಂಥರ ಚೇಂಜ್ ಆಗ್ತದೆ.
ಓ
ಆಮೇಲೆ ಕ್ಯಾರ ಇದು ಕ್ಯಾರೆಟ್ ನೋಸು ಅಂದರೆ ಗಿಣಿ ಮೂಗು, ಆ ಥರ ಆ ಗಡ್ಡದ ಫೇಸ್ ಇದೆಯಲ್ಲ ಅದು ಹಿಂಗೆ ಕೆಳಕ್ಕಿರಬೇಕು, ಈ ಈ ತುದಿ ಮ್ಯಾಲ್ಕಿರಬೇಕು, ಅದು ಅದ್ರದ್ದು ಕ್ಯಾರೆಟು.
ಹಾಂ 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 ಹಾಂ
ಅದು ಅಷ್ಟು ಅದು ಅಷ್ಟು ಹಂಗಿದ್ರೆ ಮಾತ್ರನೇ ಅದಕ್ಕೆ ಡಿಮ್ಯಾಂಡು.
ಅಂದರೆ ಆಕಾರದ ಮೇಲೆ ಡಿಪೆಂಡ್ ಆಗುತ್ತೆ ಅಂತ.
ಅದು ನಾನು ಒಂದೂವರೆ ಲಕ್ಷ ಕೊಟ್ಟು ತಗೊಂಡಿದ್ದು, ನಾನು ಮರಿದಾಗ ತಗೊಂಡಿದ್ದು ನಾನು.
ಹಾಂ
ಒಂದು ಹೆಚ್ಚು ಕಮ್ಮಿ ಒಂದು ಮೂವತ್ತು ಕೆ ಜಿ ಇತ್ತು, ಒಂದು ಅರವತ್ತು ಕೆ ಜಿ ಏನಿದೆ.
ಹಾಂ ಅಂದರೆ ಅದು ಆಕಾರ ಮೇಲೆ ಡಿಪೆಂಡ್ ಆಗುತ್ತೆ, ರೇಟ್ ಡಿಪೆಂಡು.
ಆಕಾರ ಮೇಲೆ ಆಕಾರ ಮೇಲೆ ಅರೆ ಡಿಪೆಂಡ್ ಆಗೋದು ಸರ್.
ಹ್ಞೂ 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 ಹ್ಞೂ
ಇದು ಬೀಟಲ್ ಇದು ಎರಡು ವರ್ಷದ್ದು, ಇದು ಎರಡು ವರ್ಷದ್ದು ಹತ್ರ ಹುಟ್ಟಿ ದೊಡ್ಡದಾಗಿರೋದು ಇದು.
ಎರಡು ವರ್ಷ. ಹಾಂ, ಏನು ಸರ್?
ನಮ್ಮ ಹತ್ರನೇ ಹುಟ್ಟಿ ದೊಡ್ಡದಾಗಿದ್ದು.
ಓಹೋ, ಏನು ಸರ್?
ಹ್ಞೂ ಇಲ್ಲಿ ಮಾಡ್ಕೊಂಡ್ರೆ ಇದು ಮಾಡ್ತಾ ಇರ್ತಾರೆ ಅಂತೇಳಿ ನಮ್ಮದು ಹಳೆ ಮನೆಯಲ್ಲಿ ಇನ್ನೊಂದು ಮನೆ ಇದೆ, ಅಲ್ಲಿ ಬಿಟ್ಟು ಇದನ್ನು ಸಾಕಿದ್ದು.
ಹಾಂ ಹಾಂ ಹಾಂ
ಹೆಚ್ಚು ಕಮ್ಮಿ ಎಪ್ಪತ್ತೇಳು ಕೆ ಜಿ ಇದೆ.
ಎಪ್ಪತ್ತೇಳು ಕೆ ಜಿ.
ಹ್ಞೂ ಇದು ಕೆ ಜಿ ಎಂಟುನೂರು ರೂಪಾಯಿ ಹಂಗೆ ನಾವು ಮಾರೋದು.
ಹಾಂ
ಇದು ಇವಾಗ ನಲ್ವತ್ತೈದು ಸಾವಿರ ರೂಪಾಯಿಗೆ ಸೇಲ್ ಆಗಿದೆ
ಸರ್, ಎಂತ ಸರ್ ಒಂಟಿ ಆಗ್ಬಿಟ್ಟಿದೆ ಸೆಲ್ಲಲ್ಲಿ ಇದನ್ನು?
ಸರ್. ಇಟ್ಟಿದ್ರಿ ಸ್ವಲ್ಪ ಇದು ಅಲ್ಲಿಂದ ಜಾಗದಾಗಿಂದ ಈ ಜಾಗ ಬಂದಿರೋದಲ್ಲ, ಹಂಗಾಗಿ ಆ ಹೆಣ್ಣುಗಳಿಗೆ ಅಷ್ಟು ತೊಂದರೆ ಜಾಸ್ತಿ ಮಾಡ್ತಾಯಿತ್ತು.
ಹಾಂ ಹಾಂ
ಅದರಿಂದ ಇಲ್ಲಿ ಕಾಕ ಸರ್.
ಮೇವೆಲ್ಲ ಏನು ಕೊಡ್ತೀರಾ ಸರ್ ಇದಕ್ಕೆ?
ಮಾಮೂಲಿ ಸರ್, ಇವಾಗ ನಾವು ಏನು ಇದಕ್ಕೆ ಅಂತ ಹಾಕ್ತೀರಾ ಕುರಿಗಳಿಗೆ ಬೇರೆ ಇದಕ್ಕೆಲ್ಲ ಅದೇ ಮೇಲೆ ಇದು ಮಾಡ್ತೀವಿ.
ಅದು ಬ್ರೀಡಿಂಗ್ ಪರ್ಪಸ್ ಇಟ್ಕೊಂಡಿದ್ದಾರೆ ಸರ್ ಇದು?
ಆ ಬ್ರೀಡ್ ಪರ್ಪಸ್ ಇದು ಮಾಡ್ತೀವಿ.
ಹ್ಞೂ ಹಾಂ
ಇಲ್ಲಿದೆ. ಆಮೇಲೆ ಮೆರೂನ್ದು ಒಂದು ಎರಡು ಮೆರೂನ್ ಮರಿಗಳಿದೆ.
ಹಾಂ
ಅಲ್ಲಿ ಕೆಳಗಡೆ ಹಾಕಿದ್ರೆ ಇಲ್ಲಿ ಏನಂತಂದರೆ ಆ ಕೆಳಗಡೆ ಮರಿ ಹಾಕಿ ಹಾಕಿದ್ದು ಒಂದು ಪ್ರೆಸೆಂಟ್ ಹಾಕ ಗಂಟ ಅಲ್ಲಿ ಮಾಡ್ಕೊಂಡಿರ್ತೀರಿ.
ಹಾಂ ಹಾಂ
ಹಾಕಿದ್ದಾದ್ಮೇಲೆ ಒಂದು ದಿನ ಮಾತ್ರ ಅಲ್ಲಿ ಮಾಡ್ತೀರಿ.
ಹಾಂ
ಆಮೇಲೆ ಮೂರು ಎರಡನೇ ದಿನಕ್ಕೆ ಇಲ್ಲಿ ತಂದು ಇಲ್ಲಿ ಮೇಲೆ ಇದು ಮಾಡ್ತೀರಿ. ಇಲ್ಲಿ ಮಣ್ಣು ಗಿಣ್ಣು ಏನೂ ಸಿಗೋದಿಲ್ಲ.
ಹಾಂ
ಆಮೇಲೆ ಇದು ಇಕ್ಕಿದ್ದಕ್ಕೆ ಎಲ್ಲ ಕೆಳಗೆ ಬಿದ್ದೋಗ್ತದೆ.
ಹಾಂ
ಹಂಗಾಗಿ ಇದು ಇದಿರ್ತದೆ. ಆ ಕಾರಣ ಅಂದರೆ ಕೆಳಗಡೆ ಮಣ್ಣು ಗಿಣ್ಣು ಈ ಮರಿಗೆ ಸ್ವಲ್ಪ ಹಾಲು ಕಮ್ಮಿ ಆಯಿತು ಅಂದ್ರೂ ಆ ಮಣ್ಣು ಚಾನ್ ಮಣ್ಣು ತಿನ್ನೋಂಥ ಚಾನ್ಸ್ ಜಾಸ್ತಿ ಇರ್ತದೆ.
ಹಾಂ ಹಾಂ
ಅದಕ್ಕೆ ನಾವು ಅದು ಸೇಫ್ಟಿಗೋಸ್ಕರ ಇಲ್ಲಿ ತಂದು ಮೇಲೆ ಇದು ಮಾಡ್ಕೊಂತೀರಿ.
ಹಾಂ
ಅದಕ್ಕೆ ಒಂದು ಚಿಕ್ಕದಾಗಿ ಒಂದು ಫೀಡರ್ ಇಟ್ಬಿಟ್ಟು ಆ ಮರಿಗಳಿಗೂ ಸ್ವಲ್ಪ ಅಲ್ಲಿ ಮೇವು ಹಾಕಿರ್ತೀರಿ.
ಹಾಂ
ಬೇಕಾದರೆ ಅವು ಹದಿನೈದು ದಿನ ಒಂದು ತಿಂಗಳ ಗಂಟನೇ ಅದ್ರ ತಾಯಿ ಮೇಲೆ ಇವು ಇದಾಗೋದು.
ಹಾಂ
ತಿಂಗಳಾಗ್ತಾ ಇದ್ದಂಗೆ ಇವೂ ಸ್ವಲ್ಪ ಸ್ವಲ್ಪ ಮೇವು ತಿನ್ನೋಕೆ ಬಿಡ್ತವೆ.
ಹ್ಞೂ
ಹಂಗೆ ಒಂದು ಸ್ವಲ್ಪ ಹಿಂಡಿ ಬೂಸ ಕೊಟ್ಕೊಂಡು ಹಂಗೆ ಕಂಟಿನ್ಯೂ ಮಾಡ್ಕೊಂತೀವಿ
ಹಾಂ ಸುಮಾರು ಎಷ್ಟು ದಿವಸ ಇರ್ತೀರಾ ಸರ್ ಅಲ್ಲಿ? ಈ ಈ
ಸರ್. ಇದು ಇಲ್ಲಿ ಮೂರು ತಿಂಗಳು ಮಾಡ್ಕೊಂತೀರಿ ನಾವು.
ಮೂರು ತಿಂಗಳಲ್ಲಿ ಮತ್ತೆ ಆಮೇಲೆ ಅಲ್ಲಿ ಶಿಫ್ಟ್ ಮಾಡ್ತೀರಾ?
ಇಲ್ಲಿ ಮೂರು ತಿಂಗಳು ಮಾಡ್ಕೊಂತೀರಿ, ಮತ್ತೆ ಕೆಳಗಡೆ ಶಿಫ್ಟ್ ಮಾಡ್ತೀವಿ. ತಾಯಿಗಳನ್ನ ಸಪ್ರೇಟ್ ಮಾಡಿಬಿಡ್ತೀರಿ, ಇವನ್ನ ಮರಿಗಳನ್ನ ಸಪ್ರೇಟ್ ಮಾಡಿಬಿಡ್ತೀರಿ. ಎರಡು ಸಪ್ರೇಟ್ ಮಾಡಿಬಿಟ್ರೆ ಅದು ತುಂಬ ಮರಿ ಅಲ್ಲಿ ಹೋಗ್ತಾ ಇರೋದು.
ಇದು ಹಾಂ ಹಾಂ ಹಾಂ
ಅದು ಅದು ಅಲ್ಲಿ ಹ್ಞೂ ಅದು ಹಿಂದೆಗಡೆ ಅದು ಇದೆ, ಅದು ಇದು ನೋಡ್ತಾ ಇದ್ದೀನಿ. ಇದು ಮ ದುಂಬ ಮರಿ, ಇದು ತುಂಬ ಅದು ಹಿಂದೆಗಡೆ ಬಾಲ ತುಂಬ ಇದು ಇದೆ.
ದುಂಬ ಹಾಂ
ಆದರೆ ಇದು ಮೆರೂನ್ ಬಂದಿರೋದು ಇದು.
ಹಾಂ ಹಾಂ
ಅದು ದುಂಬ ಪ್ಯೂರ್ ಟು ಪ್ಯೂರ್ ದುಂಬ ತೋರಿಸ್ತೀನಿ, ಅಲ್ಲಿದೆ ದುಂಬ ಹೆಂಗಿರ್ತದೆ, ಪ್ಯೂರ್ ದುಂಬ ಹೆಂಗಿರ್ತದೆ ಅಂತ.
ಹಾಂ ಹಾಂ ಹಾಂ
ಮೆರೂನ್ ಬಂದಿರೋದು ಇದು. ತಾಯಿ ತಾಯಿ ಬಂದು ಮೆರೂನು, ದುಂಬ ಗಂಡು.
ಹಾಂ ಹಾಂ
ಅದಕ್ಕೆ ಕ್ರಾಸ್ ಮಾಡ್ಸೋಣ ಈ ಥರ ಬರ್ತದೆ ಮರಿ, ಫುಲ್ಲು ವೈಟ್ ಬರ್ತದೆ.
ಹಾಂ ಹಾಂ ಹಾಂ
ಹಿಂದೆಗಡೆ ನೋಡಿ ಇದು ಬಾಲ ಆದಷ್ಟು ಕುಡಿಯೋಕೆ ನೀರು ಈ ಥರ ವಾಲು ಇದು ಮಾಡೋದು. ಅಲ್ಲಿ ಸಿಂಟ್ಯಾಕ್ ಡ್ರಮ್ ಇಕ್ಕಿದ್ರು ಮೇಲೆ, ಸಿಂಟ್ಯಾಕ್ ಡ್ರಮ್ ಇದು ಮಾಡ್ಕೊಂತಾರೆ.
ಹಾಂ ಹಾಂ
ಇಲ್ಲಿ ವಾಲ್ ತಿರ್ಸಿದ್ರೆ ನೀರು ಬರ್ತದೆ, ನಾವು ಕುಡ್ಕೊಂಡು.
ಹಾಂ
ಆದರೆ ಇಲ್ಲಿ ಕಂಪಾರ್ಟ್ಮೆಂಟ್ಗಳಾಗ ಏನು ಮಾಡಬೇಕು ಅಂದರೆ ರೈತರು ಫಸ್ಟು ಆರಾಮಾಗಿ ಇದು ಮಾಡಬೇಕು.
ಹಾಂ ಹಾಂ
ಎರಡು ಟೈಮ್ ಬಿಡ್ತೀರಿ, ಬೆಳಗ್ಗೆ ಒಂದು ಟೈಮ್ ಬಿಡ್ತೀರಿ, ತಿರ್ಗಿ ಸಂಜೆ ಒಂದು ಮೂರು ಗಂಟೆ.
ಹಾಂ ಹಾಂ
ಬೇಸಿಗೆ ಇದ್ದಾಗ ಒಂದು ಮೂರು ಟೈಮ್ ಬಿಡ್ತೀರಿ, ಇವಾಗ ಮಳೆಗಾಲ ಅಲ್ಲ ಎರಡು ಟೈಮ್ ಸಾಕು.
ಹಾಂ ಎರಡು ಟೈಮ್ ಬಿಡ್ತೀರಾ?
ಆಮೇಲೆ ಪರವಾಗಿ ಇಕ್ಕಬೇಕು.
ಹಾಂ
ಇದು ಇನ್ನೂ ಕೆಳ ಕೆಳಗಿತ್ತು ಅಂದರೆ ಅದಕ್ಕೆ ನನ್ನ ಸ್ವಲ್ಪ ಹಾಲು ಕಮ್ಮಿ ಆಯಿತು ಅಂದ್ರೂ ಆ ನೀರು ಕುಡ್ತು ಅಂದರೆ ಆ ಮರಿ ಸಾಯಂತ ಚಾನ್ಸ್ ಜಾಸ್ತಿ ಇರ್ತದೆ.
ಹಾಂ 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 ಓ
ಹಾಂ, ಯಾವತ್ತಷ್ಟು ಮರಿ ಒಂದೂವರೆ ತಿಂಗಳ ಗಂಟ ಅದಕ್ಕೆ ಒಂದೂವರೆ ತಿಂಗಳು ಎರಡು ತಿಂಗಳ ಗಂಟನೂ ನೀರು ಸಿಗ್ದಿದ್ದಂಗೆ ನೋಡ್ಕೊಬೇಕು.
ಮರಿಗೆ
ಆ ಮರಿಗ ಮರಿಗೆ ಏನಾನ ಎರಡು ತಿಂಗಳು ಒಳಗೆ ನೀರು ನೀರು ಸಿಕ್ಕಂಗೆ ಏನಾನ ಅಕಸ್ಮಾತ್ ಏನಾನ ಡೆತ್ ಆಗೋ ಚಾನ್ಸು ಜಾ ಇದಿರ್ತದೆ.
ಹಾಂ ಹಾಂ ಹಾಂ
ನಾವು ಅದು ಏನು ಕುಡ್ದಿರೋ ನೀರನ್ನೆಲ್ಲ ಆಚೆಗೆ ತೆಗೆದ್ರೆ ಅದು ಬದುಕೋಣ ಚಾನ್ಸ್ ಇರ್ತದೆ.
ಹಾಂ ಹಾಂ
ಅವ್ರು ರೈತರು ಪಾಪ ಬ್ಯುಸಿ ಇರ್ತಾರೆ, ಏನೋ ಬೇರೆ ಕೆಲಸದ ಮೇಲೆ ಅವ್ರಿಗೆ ಗೊತ್ತಿರಲ್ಲ, ಏನೋ ಒಂದು ಟಬ್ಬಲ್ಲಿ ನೀರು ಇಕ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಅದು ಕುಡ್ಕೊಂಬಿಟ್ಟಿರ್ತದೆ.
ಹಾಂ ಹಾಂ ಹ್ಞೂ
ಹಂಗಾಗಿ ನಮ್ಮ ಹತ್ರ ಸುಮಾರು ಮರಿಗಳು ಹಂಗೆ ನೀರು ಕುಡಿದು ಒಂದು ಸುಮಾರು ಮರಿ ಅದು ನೋಡ್ಕೊಂಡು ಆಲ್ರೆಡಿ ಮರಿ ಸರ್ ಇದು ಆಲ್ರೆಡಿ ಸೇಲ್ ಆಗ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ ಏನು ಸರ್ ಡಿಫ್ರೆನ್ಸ್ ಈ ಮರೀಲಿ?
ಇದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಟ್ಟಿದ್ರಿ ಈ ಮರಿನ.
ಹಾಂ ಈ ಮರಿನಾ?
ಹೌದು, ಆಲ್ರೆಡಿ ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟವ್ರೆ.
ಹಾಂ
ತುಂಬ ಬೇಡಿಕೆ ಇದೆ ಸರ್ ಈ ಇದು. ನೋಡಿರಿ, ಇದು ಈ ಥರ ಇದು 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 ಕೊಬ್ಬಿದು, ಅಂದರೆ ಕೊಲೆಸ್ಟ್ರಾಲ್ ಅಂತಿರಲ್ಲ, ಈ ಥರ ಕೊಬ್ಬಿದು.
ಯಾವ ಸರ್ ತಿಳಿಸ್ತೀರಾ? ಹಾಂ
ಇದೆಲ್ಲ ಮಾಂಸನೇ.
ಹ್ಞೂ ಹಾಂ
ಈ ಕಡೆ ಮರಿ ಇದ್ರದ್ದು ಬರೀ ತುಂಬ ಟೇಸ್ಟಿ ಇರ್ತದೆ ಇದು.
ಹಾಂ
ಹಂಗಾಗಿ ಬಲೆ ಡಿಮ್ಯಾಂಡ್ ಇದೆ ಈ ಕುರಿಗೆ. ನೂರೈವತ್ತು ಕೆ ಜಿ ಬರ್ತದೆ ಸರ್.
ಹಾಂ ಹಾಂ
ಹ್ಞೂ ಬೀಟಲ್ಲು ಮತ್ತು ಬೋಯರು, ಆಮೇಲೆ ಡಾರ್ಪರು, ಆಮೇಲೆ ದುಂಬ ಇವೆಲ್ಲ ಇದೆ.
ಹಾಂ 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 ಹಾಂ
ನಾವು ರೈತರ ಬಂದು ಬರ್ತಾರೆ, ಆಮೇಲೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡ್ತಾರೆ, ನೋಡ್ಬಿಟ್ಟು ನಮಗೂ ಒಂದು ಮರಿ ಬೇಕು ಅಂತೇಳಿ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಫೋನ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಅವಾಗ ನಾವೇನು ಮಾಡ್ತೀರಿ ಅಂದರೆ ಬಂದಾಗ ಇಂಟ್ರೆಸ್ಟ್ ಇರೋರನ್ನ ಆಮೇಲೆ ಎಲ್ಲ ಫಾರ್ಮ್ ಎಲ್ಲ ನೋಡ್ತಾರೆ, ಅವ್ರಿಗೆ ಇಂಟ್ರೆಸ್ಟ್ ಆದರೆ ನಮಗೊಂದು ಮರಿ ಕೊಡ್ರಿ ಅಂತಾರೆ.
ಹಾಂ ಹಾಂ
ಡಾರ್ಪರ್ದೆಲ್ಲ ಎಫ್ ಒನ್ನು ಎಲ್ಲ ಕೆ ಜಿ ಸಾವಿರ ರೂಪಾಯಿ ಹಂಗೆ ಗಂಡು ಮಾರ್ತೀರಿ, ಹೆಣ್ಣು ಎರಡು ಸಾವಿರ ರೂಪಾಯಿ ಹಂಗೆ ಮಾರ್ತೀರಿ.
ಹಾಂ ಹಾಂ ಹಾಂ
ಎಫ್ ಟು ಜನ್ರೇಷನ್ ಬಂದು ಎರಡು ಎರಡು ಸಾವಿರ ಆ ಥರ ಇದೆ.
ಹಾಂ
ಅಂದರೆ ಬಂದ ನಾವೇನೋ ಬರೀ ಬಂದರು ಇವ್ರು ಇದು ಮಾಡಿದ್ರು ಅಂತಲೇ ನಾವೇನೋ ದುಬಾರಿ ಇದು ಮಾಡೋಕ್ಕೆ ಹೋಗಲ್ಲ.
ಹಾಂ
ಏನೋ ಹೆಚ್ಚು ಕಮ್ಮಿ ಪಾಪ ರೈತರು ತೊಗೊಂಡೋಗಿ ಅವರು ಸಾಕಿ ಇದು ಮಾಡ್ಬೇಕಲ್ಲ ಸರ್, ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿ ಮರಿ ಕೊಡ್ತೀರಿ.
ಹಾಂ ಹಾಂ
ಆಮೇಲೆ ಏನು ತಗೊಂಡೋಗೋದು ದೊಡ್ಡದಲ್ಲ ರೈತರು, ತಗೊಂಡೋಗಿ ತಕ್ಕಂಗೆ ಅದನ್ನ ಇಂಟ್ರೆಸ್ಟಾಗಿ ಮೇಯಿಸಿ ಅದರಿಂದ ನಾವು ಲಾಭ ಪಡೆಯೋದು ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಏನೋ ತಂದ್ರಿ ಕಾಟಾ ಸೇರ್ ತಗೊಂಡೋದ್ರಿ ನಾವು ಮೇಯಿಸಿದ್ರಿ ಅಂತ ಯಾರು ಇದು ಮಾಡ್ಬಾರ್ದು.
ಹ್ಞೂ
ಅವೆಲ್ಲ ಎಫ್ ಟು ಇದ್ರದ್ದು ಜನ್ರೇಷನ್ ಮರಿಗಳು ಆ ಥರವೂ ಸಿಗ್ತಾವೆ ನಮ್ಮ ಹತ್ರ, ಬಂದು ತಗೊಂಡು.
ಹ್ಞೂ ಹ್ಞೂ
ಬ್ರೀಡಿಂಗ್ ಅಂತಲೇ ಇವಾಗ ಬಂದವರೆಲ್ಲ ನಾವು ಬ್ರೀಡಿಂಗ್ ಅಂತಲೇ ತೊಗೊಂಡೋಗಲ್ಲ ರೈತರು.
ಹ್ಞೂ
ಆಮೇಲೆ ಕೆಲವರು ಹಬ್ಬಗಳ್ಕ ನೋಡ್ರಿ, ಮೊನ್ನೆ ಲಾಸ್ಟ್ ಟೈಮ್ ಬಕ್ರೀದ್ ಹಬ್ಬ, ಬಕ್ರೀದ್ ಹಬ್ಬ ಅಂತಲೇ ಅಂತ ಎಲ್ಲರೂ ಹಬ್ಬ ನಾನು ಬಕ್ರೀದ್ ಹಬ್ಬಕ್ಕೆ ಮೇಯಿಸ್ತೀನಿ, ನಾನು ಬಕ್ರೀದ್ ಹಬ್ಬಕ್ಕೆ ಮಾ ಅವೆಲ್ಲ ಆ ಮೈಂಡಾಗಿಂದ ಆ ಕಾನ್ಸೆಪ್ಟೇ ತೆಗೆದಾಕ್ಬೇಕು. ವರ್ಷಂಬತ್ತು ಕಾಲ ಕುರಿ ಮಾರೇಬೇಕು. ಯಾಕಂದರೆ ಮನುಷ್ಯನ ಕೈ ಯಾವ ಟೈಮಾಗ ಏನು ಬರ್ತದೆ ಅಂತಲ್ಲ, ಇದು ಒಂಥರ ಎ ಟಿ ಎಮ್ ಕಾರ್ಡ್ ಇದ್ದಂಗೆ. ನಮ್ಮ ಜೋ ಜೋಪಾಗ ನಮ್ಮ ಹತ್ರ ಸಾವಿರ ಕುರಿ ಐತೆ ಅಂದರೆ ನಮ್ಮ ಮನೆ ಒಳಗೊಂದು ಕೋಟಿ ರೂಪಾಯಿ ದುಡ್ಡು ಐತೆ ಅಂತಲೇ ಅನ್ಕೊಂಡು. ಒಂದು ಕುರಿ ಸಾಧಾರಣವಾಗಿ ಹದಿನೈದು ಸಾವಿರಕ್ಕೆ ಮಾರ್ತೀನಿ ಅಂದರೆ ಇವಾಗ ನನ್ನ ಹತ್ರ ಮೇಕೆ ಕುರಿ ಎಲ್ಲ ಲೆಕ್ಕ ಹಾಕೊಂಡ್ರೆ ಮರಿ ಗಿರಿ ಎಲ್ಲ ಸೇರೋದು ಒಂದು ಸಾವಿರ ಇದೆ. ಮೊನ್ನೆ ಲಾಸ್ಟ್ ಟೈಮ್ ಒಂದೂವರೆ ಸಾವಿರ ಇದು, ಒಂದು ಐನೂರು ಕುರಿ ಮಾರಿದಿರಿ. ಆಮೇಲೆ ಇವಾಗ ಒಂದು ಸಾವಿರ ಇದೆ, ಹದಿನೈದು ಸಾವಿರ ರೂಪಾಯಿ. ಇವಾಗ ಯಾರನ್ನ ಬಂದ ಒಬ್ಬ ಕಟಿಂಗ್ ಶಾ ಇವರು ಯಾರನ್ನ ಒಬ್ಬರು ಕಟಿಂಗ್ ಮಾಡೋರು ಇವ್ರು ಬಂದರೆ ಅವ್ರಿಗೆ ಮಾರ್ಕೊಂಡ್ರು ಹದಿನೈದು ಸಾವಿರ ರೂಪಾಯಿ ಅಂತ ಮಾರ್ಕೊಂಡ್ರು ನಮ್ಗೆ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಕೋಟಿ ರೂಪಾಯಿ ಆದಾಯ ಇರ್ತದೆ. ಹಂಗನ್ಬಿಟ್ಟು ನೀಟಾಗಿ ನಾವು ಕಟಿಂಗ್ಗೂ ಕೊಡ್ತೀರಿ. ಅದನ್ನು ಕೆ ಜಿ ಲೈವು ಐನೂರು ರೂಪಾಯಿ ಹೇಳ್ತೀರಿ, ನಾನ್ನೂರೈವತ್ತು ರೂಪಾಯಿ. ಅಂದರೆ ಏನು ಮಾಡಬೇಕು ಅಂದರೆ ಒಂದ್ಸಲಿ ಕೊಡೋದ್ರಿಂದ ರೈತರಿಗೆ ಆದಾಯ ಸ್ವಲ್ಪ ಜಾಸ್ತಿ ಇರ್ತದೆ. ಒಂದು ಎರಡು ಕೊಡೋದು ನೋಡ್ರಿ, ನೋ ಕಷ್ಟ ಇದ್ದರೆ ಕೊಟ್ಕೊಡ್ರಿ, ಕಷ್ಟ ಇಲ್ಲ ಅಂದರೆ ಒಂದ್ಸರಿ ಮಾರಿದ್ರೆ ನಿಮ್ಗೆ ನಮ್ಮದು ಉಗಾದಿ ಹಬ್ಬ ಬಂದಾಗೂ ನಾವು ಮಾರ್ಕೊಂಬೋದು, ಆವಾಗೂ ಕಾಸಾಗ್ತದೆ. ಆಮೇಲೆ ಇನ್ನೇನು ಆಯುಧ ಪೂಜೆ ಆಯಿತು ಅಂದರೆ ಆಯುಧ ಪೂಜೆಗೂ ಒಂದಷ್ಟು ಹೋದದೆ. ತಿರ್ಗಿ ಆಯುಧ ಪೂಜೆ ಆದಮೇಲೆ ಒಂದು ಎರಡು ಮೂರು ತಿಂಗಳಲ್ಲಿ ಈ ಕಡೆ ಮಾರಿಯಮ್ಮ ಈ ಥರದ್ದು ತಮಿಳ್ನಾಡ್ಸವ್ರದ್ದು ಒಂದು ಹಬ್ಬ ಬರ್ತದೆ. ಆ ಟೈಮಾಗ ಆ ಟೈಮಾಗೆ ಅವರು ತೊಗೊಂಡೋಗ್ತಾರೆ, ಸುಮಾರು ಜನ ತೊಗೊಂಡೋಗ್ತಾರೆ. ನಮ್ಗಂದರೆ ಬೆಂಗಳೂರು ಹತ್ತಿರ ಇರೋದ್ರಿಂದ ನಮ್ಗೆ ಯಾವಾಗೂ ವ್ಯಾಪಾರ ಆತನೇ ಇರ್ತದೆ. ಇಂಥ ಇಂಥ ಟೈಮಾಗ ವ್ಯಾಪಾರ ಆಯಿತು, ಇಂಥ ಟೈಮಾಗ ಆಗ್ಬೋದು. ಅಂದರೆ ಹೆಚ್ಚು ಜಾಸ್ತಿ ಆಗೋದು ಬಕ್ರೀದ್ ಹಬ್ಬಕ್ಕೆ ಜಾಸ್ತಿ ಆಗೋದು. ಅದ್ರನ್ನ ಅದನ್ನೊಂದು ಮನ್ಸಲ್ಲಿ ನಾವು ಮಾಡ್ಕೊಂಡು ಬಂದಾಗ ಒಂದಷ್ಟು ಮರಿಗಳು ನೋಡ್ರಿ, ಇವಾಗ ಹೆಚ್ಚು ಕಮ್ಮಿ ಒಂದು ಐವತ್ತು ಮರಿ ಕುಡಿಕೊಂಡಿದ್ರಿ ಇವಾಗ ಗಂಡು ಮರಿಗಳು. ಅದ್ರ ಜೊತೆಗೆ ಇನ್ನೊಂದು ಬಕ್ರೀದ್ ಬರೋ ಪಟಕ ಹೆಚ್ಚು ಕಮ್ಮಿ ಒಂದು ನೂರು ನೂರೈವತ್ತು ಮರಿಗಳನ್ನ ಸಪ್ರೇಟ್ ಮಾಡಿ ಅವ್ನು ಚೆನ್ನಾಗಿ ಫ್ಯಾಟ್ನಿಂಗ್ ಮಾಡಿ ಚೆನ್ನಾಗಿ ಮೇಯಿಸಿ ಒಂದು ಅರವತ್ತು ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಕೊಟ್ಟರೆ ಏನೂ ವರ್ಕೌಟ್ ಆಗಲ್ಲ.
ಹ್ಞೂ
ಒಂದು ಐವತ್ತರಿಂದ ಅರವತ್ತು ಕೆ ಜಿ ಇರೋಂಥ ಕುರಿ ಕುರಿ ಕೊಡ್ರಿ, ಅವಾಗೂ ಇಪ್ಪತ್ತೈದರಿಂದ ಹೇಳ್ಬೋದು, ಅದರಲ್ಲಿ ಏನಿಲ್ಲ.
ಹೌದು ಹೌದು.
ಇವಾಗ ನೀವು ಏನೋ ಸಡನ್ನಾಗಿ ಯಾರ್ಕನ ಒಂದು ಮನೆ ಮಗುಕೋ ಇನ್ನೊಂದಕ್ಕೋ ಮತ್ತೆ ಒಂದು ಇದು ಮಾಡ್ತೀರಿ, ಆವಾಗ ಯಾರನ್ನೋ ಒಬ್ಬೊಬ್ರನ್ನ ಕೇಳೋದಕ್ಕಿಂತ ಏ ಸಂತೆ ಕೆತ್ಕೊಂಡೋಗಿ ನಾಲ್ಕು ಕುರಿ ಮಾರ್ಕೊಂಬಂದ್ರೇನು ನಮ್ಮದು ಜೀವನನೂ ಆಯಿತು, ಈ ಕಡೆ ನಮ್ಗೆ ಬಂದಿರೋ ಕಷ್ಟನೂ ತೀರೋಯ್ತು. ಆ ಥರ ನಾನು ಇವಾಗ ಹೇಳ್ದ್ನಲ್ಲ, ನಮ್ಮ ನನ್ನ ಹತ್ರ ಸಾವಿರ ಕುರಿ ಐತೆ, ನಾನು ಹದಿನೈದು ಸಾವಿರ ರೂಪಾಯಿ ಅಂತ ಮಾಡ್ತೀನಿ ಅಂದ್ರೆ ಒಂದೂವರೆ ಕೋಟಿ ರೂಪಾಯಿ ನಮ್ಮ ಮನೆಗಿದ್ದಂಗೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕಿಂತ ದುಡ್ಡು ಇನ್ನೇನು ಬೇಕು, ಮನೆಗೆ ದುಡ್ಡಿದ್ದಂಗೆ.
ಸರ್, ಇದು ನಾವು ವರ್ಷ ವರ್ಷ ನಾವು ಇಲ್ಲಿ ಕೃಷಿ ಮೇಳ ಅಂತ ನಡೀತದೆ ಇಲ್ಲೇ ಜಿ ಕೆ ವಿ ಕೆಯಲ್ಲಿ. ನಾವು ಅಲ್ಲಿ ವರ್ಷ ವರ್ಷ ಸ್ಟಾಲ್ ಹಾಕ್ತೀರಿ. ಅಂದರೆ ನಾವು ನಮ್ಮ ಫಾರ್ಮ್ನ ಅಕಸ್ಮಾತ್ ಇವಾಗ ಬೇರೆ ಕಡೆ ಇರೋ ರೈತರಿಗೆ ನಮ್ಮ ಇದ್ರದ್ದು ಯೂಟ್ಯೂಬಲ್ಲಿ ಕೆಲವರು ಪಾಪ ರೈತರ ಹತ್ರ ಫೋನ್ ಇರಲ್ಲ, ಕೆಲವ್ರ ಹತ್ರ ಕೀಪ್ಯಾಡ್ ಸೆಟ್ಗಳಿರ್ತವೆ. ಆ ಥರ ಇರೋದ್ರಲ್ಲಿ ಪಾಪ ಅವ್ರಿಗೆ ಯೂಟ್ಯೂಬ್ ನೋಡೋ ಅಂಥದ್ದು ಇದಿರಲ್ಲ, ಯಾರೋ ಹೇಳ್ಬೇಕು, ಅವ್ರ ಪಾಪ ದೂರ ಬರೋ ಇದಿರ್ತಾರೆ. ಇಲ್ಲಿ ವರ್ಷಕ್ಕೊಂದ್ಸರಿ ಕೃಷಿ ಮೇಳ ನಡೆಯೋದ್ರಿಂದ ನಾವು ಅಲ್ಲಿ ವರ್ಷ ವರ್ಷ ಸ್ಟಾಲ್ ಹಾಕ್ತೀರಿ. ಆ ಸ್ಟಾಲ್ ಹಾಕಿದಾಗ ಬೇರೆ ಕಡೆಯಿಂದೆಲ್ಲ ಆ ರೈತರು ಇದು ಮಾಡಿ ಬಸ್ಸುಗಳು ಮಾಡ್ಕೊಂಡು ಅಲ್ಲಿರೋ ರೈತರ ಸಂಪರ್ಕ ಕೇಂದ್ರಗಳಿಂದ ಆ ರೈತನ ಕರ್ಕೊಂಬಂದು ತೋರ್ಸಕ್ಕಂತ ಬರ್ತಾರೆ. ಆ ಬಂದಾಗ ನಾವು ಅಲ್ಲಿ ಏನು ಮಾಡ್ತೀರಿ ಅಂದರೆ ನಮ್ಮದು ಫಾರ್ಮ್ದು ವೋಚರ್ ಮಾಡ್ಕೊಂಡಿರ್ತೀರಿ. ಅಂದರೆ ಇದ್ರದ್ದು ಮೂಲ ಡಾರ್ಪರ್ ಯಾವ ಥರ ಬಂತು, ನಮ್ಮಿದ್ರಕ್ಕೆ ನಮ್ಮ ಕರ್ನಾಟಕಕ್ಕೆ ಯಾವ ಥರ ಬಂತು, ಆ ಥರದ್ದೆಲ್ಲ ಫಾರ್ಮಾಲಿಟೀಸ್ ಎಲ್ಲ ಹಾಕಿ ಅದ್ರದ್ದು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕ್ಸಿ ನಾವು ಅಲ್ಲಿ ವರ್ಷ ವರ್ಷ ಇದು ಮಾಡ್ತೀರಿ. ಆಮೇಲೆ ವಿಶೇಷತೆ ಇದ್ರದ್ದು ಡಾರ್ಪರ್ದು. ಆಮೇಲೆ ವರ್ಷದಿಂದ ವರ್ಷಕ್ಕೆ ನಾವು ಯಾವ್ದಾನೋ ಒಂದು ಕುರಿ ಆಗಲಿ ಇಲ್ಲೊಂದು ಮೇಕೆ ಆಗಲಿ ನಾವು ವರ್ಷ ವರ್ಷನೂ ಚೇಂಜ್ ಮಾಡ್ತಾನೆ ಇರ್ತೀರಿ. ಹಂಗಾಗಿ ನಾವು ವರ್ಷ ವರ್ಷ ಚೇಂಜ್ ಮಾಡೋದ್ರಿಂದ ಎಲ್ಲರೂ ಮೇಯಿಸಿದ್ದ ಕುರಿ ನಾವು ಮೇಯಿಸಿದ್ರೆ ಅಲ್ಲಿಗೇನದು ಉಪಯೋಗ ಇರಲ್ಲ. ನಾವು ಏನೇ ಒಂದು ಮಾಡಿದ್ರು ಡಿಫ್ರೆಂಟಾಗೆ ಮಾಡಬೇಕು, ಆವಾಗೇನೆ ರೈತರು ಕಾಸು ಮಾಡೋಕ್ಕಾಗೋದು. ಇವಾಗ ಎಲ್ಲರೂ ಹಸು ಮೇಯಿಸ್ತಾರೆ ಅಂತ ನಾವು ಹಸು ಮೇಯಿಸಿದ್ರೆ ಆಗಲ್ಲ. ಆದರೆ ಏನೇನು ಮುರ್ರಾ ಎಮ್ಮೆ ಬರ್ತದೆ, ಆಮೇಲೆ ಒಳ್ಳೊಳ್ಳೆ ಹಸುಗಳು ಇವಾಗ ಗಿರ್ರಸು ಬಂದಿದೆ. ಇವಾಗ ಗಿರ್ರಸುದು ನಮ್ಮ ಹಸುಗಳಿಗೆಲ್ಲ ಇವತ್ತು ನಲ್ವತ್ತು ರೂಪಾಯಿ ಹಾಲು. ಅದೇ ಗಿ ಗಿರ್ರಸು ಎ ಒನ್ ಎ ಟು ಇದಕ್ಕೆ ಕೆಲವರೆಲ್ಲ ಒಂದೇ ಒಂದು ಹಸ ಎರಡು ಹಸ ಕಟ್ಕೊಂಡಿರೋರೆಲ್ಲ ನೂರು ನೂರೈವತ್ತು ರೂಪಾಯಿಗೆ ಮಾರ್ತಾರೆ. ಆ ಥರದ್ದೆಲ್ಲ ರೈತರು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಅದನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಭಾರಿ ಒಳ್ಳೆಯದು. ಪ್ರಶಸ್ತಿ ನಾವು ವರ್ಷ ವರ್ಷ ನಾವು ಹೋದಾಗೆಲ್ಲ ಪ್ರಶಸ್ತಿಗಳು ಬಂದಿದೆ ಸರ್ ನಮ್ಗೆ. ಎರಡು ಸಾವಿರದ ಎಂಟರಲ್ಲಿ ನಾವು ವರ್ಷ ಅಂತಾರಾಷ್ಟ್ರೀಯ ಕೃಷಿ ಮೇಳ ಅಂತ ನಮ್ಮ ನಾರಾಯಣಗೌಡರು ವಿ ಸಿ ಆಗಿದ್ರು. ಅವಾಗೇ ನಾವು ಐದು ಸಾವಿರದ ಮುನ್ನೂರು ರೂಪಾಯಿ ಫಸ್ಟು ನಾವು ನಾವೇ ಸರ್ ಮಾರಿದ್ದು. ಆವಾಗ ಪ್ರಜಾವಾಣಿ ಪೇಪರಲ್ಲಿ, ಆಮೇಲೆ ಕನ್ನಡ ಪೇಪರಲ್ಲಿ ಸುಮಾರು ಪೇಪರ್ಗಳಿಗೆಲ್ಲ ಬಂತು ಸುಮಾರು. ಆಮೇಲೆ ಚಂದನ ಟಿ ವಿ ಬಾರಿ ಅಂತೇಳಿ ಅದು ಅದು ತೆಗೆದ್ರಿ, ಅದಕ್ಕಿಂತ ಇದಕ್ಕಿಂತ ಇನ್ನೂ ಜೋರ್ಗಿತ್ತದು. ಅದು ತುಂಬ ಚೆನ್ನಾಗಿದೆ. ನನ್ನ ಇವಾಗ ಹಳೆ ಫೋಟೋಗಳಲ್ಲಿ ಇದೆ ಅದು, ಅದು ಆಲ್ಬಮ್ ಮಾಡಿಸಿ ಮಡಗಿದ್ದೀರಿ. ಅವೆಲ್ಲ ಹೇಳ್ಬೇಕು ಅಂದರೆ ನಮ್ಗೊಂಥರ ಮಕ್ಕಳಿದ್ದಂಗೆ ಇದ್ವು ಅವೆಲ್ಲ. ಒಳ್ಳೆ ನಮ್ಗೆ ಭಾಗ್ಯನೇ ತಂದು ಕೊಟ್ಬಿಟ್ಟು ಹೋದ್ವು. ಇವತ್ತು ಈ ಮಟ್ಟಕ್ಕೆ ಬಂದ್ರಿ ಅಂದರೆ ಇವೆ ಸರ್. ನೀವು ಎಷ್ಟೇ ನೀವು ನೂರು ಎಕರೆ ವ್ಯವಸಾಯ ಮಾಡ್ರಿ, ಯಾರೂ ಬಂದು ನಮ್ಮನ್ನ ನೋಡೋಕೆ ಇದುವರೆಗೂ ಐವತ್ತು ಎಕರೆ ನಾವು ಟೊಮಾಟೊ ಹಾಕಿದ್ರು ಯಾರೂ ಬಂದು ಟೊಮಾಟೊ ನೋಡಿರಲ್ಲ. ಐವತ್ತು ಎಕರೆ ಆಲೂಗಡ್ಡೆ ಹಾಕಿದಾಗೂ ಯಾರು ಆಲೂಗಡ್ಡೆ ತೋಟ ನೋಡೋಕೆ ಯಾರೂ ಬಂದಿರಲ್ಲ. ಅದೇ ನಾವು ಮಾಡ್ಕೊಂಡಿರೋದು ಆರುನೂರು ಏಳ್ನೂರು ಕುರಿ ಆದ್ರೂ ಇದುವರೆಗೂ ನಿಂತಿದ್ದೇ ಇಲ್ಲ. ಶನಿವಾರ ಭಾನುವಾರ ಬಂತು ಅಂದರೆ ಒಂದು ಲೆಕ್ಕದ ಜಾತ್ರೆನೇ ಅಂತ ಹೇಳ್ಬೋದು ಇಲ್ಲಿ. ಆತನೇ ಇರ್ತದೆ. ಆಮೇಲೆ ವ್ಯಾಪಾರನೂ ಅಷ್ಟೇ, ನಾವೇನೋ ಬ್ರೀಡಿಂಗ್ಗೆ ಅಂತಲೇ ಮಾರಕ್ಕೆ ಹೋಗಲ್ಲ, ಕಟಿಂಗ್ಗೂ ಕೊಡ್ತೀರಿ, ಹಬ್ಬಗಳ್ಗ ಇದ್ರಗ ಅದಕ್ಕೂ ಕೊಡ್ತೀರಿ. ಅಂದರೆ ನಮಗೇನು ರೈತರ್ಗ ಕಾಸು ಬರ್ತಾ ಇರಬೇಕು, ಕಾಸು ಇದು ಮಾಡ್ತಾ ಇರಬೇಕು. ಅವಾಗೆ ಯಾವುದೇ ಒಂದು ರೈತನ ಕಾಸು ಬಂದ್ರೇ ಒಂದು ಕುರಿ ಮ್ಯಾಗಾಗಲಿ, ಒಂದು ಹಸು ಮ್ಯಾಗಾಗಲಿ, ಒಂದು ಏನ್ರ ಮ್ಯಾಗಾಗಲಿ ಪ್ರೀತಿ ಇರೋದು. ಅದ್ರ ಕಾಸು ಬರಿಲ್ಲ ಅಂತಂದರೆ ಅದು ಏನಕ್ಕೂ ಲೆಕ್ಕಕ್ಕಿಲ್ದಿದ್ದಂಗೆ ಇದು ಮಾಡಿಬಿಡ್ತಾರೆ. ಆ ಥರ ಏನು ಇದು ಮಾಡೋಕ್ಕೆ ಹೋಗ್ಬೇಡ್ರಿ.